ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮೆಲ್ಲರ ಪ್ರೀತಿಯ ಶೋಭಾ. ಇದು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನದಿನ ನಾನು ಯಾವ ರೀತಿ ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡೆ ಮತ್ತು ಇನ್ನೊಂದು ಸಲ ಮತ್ತು ಪ್ರಿಪ್ರೇಷನ್ ಎಲ್ಲ ಯಾವ ರೀತಿ ಮಾಡಿಕೊಂಡೆ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬೆಳಗ್ಗೆನೇ ತಿಂಡಿ ಎಲ್ಲ ಮುಗಿಸ್ಕೊಂಡು ಲಶಿಕಾಗೂ ಬೆಳಗ್ಗೆ ತಿಂಡಿ ಎಲ್ಲ ತಿನ್ನಿಸ್ಬಿಟ್ಟು ಅವಳನ್ನು ಮಲಗಿಸ್ಬಿಟ್ಟು ಈಗ ನಾನು ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ಈ ಪಾಟ್ಗಳೆಲ್ಲ ನಾನು ಕೆಳಗಡೆನೇ ಇಟ್ಕೊಂಡಿದ್ದೆ. ಕಸ ಗುಡ್ಸೋಕ್ಕಾಗಿರ್ಬೋದು, ನೀರು ಹಾಕಿ ತೊಳೆಯೋಕ್ಕೆ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ತಿತ್ತು, ಒಂದು ಸ್ವಲ್ಪ ಚೇಂಜಸ್ ಮಾಡೋಣ ಅಂತ ಹೇಳಿಬಿಟ್ಟು ಇದು ಗ್ರ್ಯಾನೈಟ್ ಕಲ್ಲು ಇದೆಯಲ್ಲ, ಇದು ಇತ್ತು, ಅದನ್ನು ಕೆಳಗಡೆ ಒಂದು ಈ ಕಡೆ ಎರಡು ಆ ಕಡೆ ಎರಡು ಇಟ್ಟಿಗೆ ಕಲ್ಲು ಇಟ್ಬಿಟ್ಟು ಅದ್ರ ಮೇಲೆ ಆ ಗ್ರ್ಯಾನೈಟ್ ಕಲ್ಲು ಇಟ್ಟು ಒಂದು ಸ್ವಲ್ಪ ಹೈಟ್ ಮಾಡಿ ಇಡ್ತಾ ಇದ್ದೀನಿ. ಪಾರ್ಟ್ಸು ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ, ನಾನು ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಸ್ವಲ್ಪ ಈಸಿ ಅನಿಸುತ್ತೆ ಅಂತ ಹೇಳಿಬಿಟ್ಟು ನಾನು ಅವಾಗವಾಗ ಈ ಪಾಟ್ಗಳೆಲ್ಲ ನೀರಾಕಿ ವಾಶ್ ಮಾಡ್ಕೊಳ್ತಾ ಇರ್ತೀನಿ. ಈ ಥರ ಏನಾದರೂ ಡಸ್ಟ್ ಕೂತಿರುತ್ತೆ ಅಂತೇಳಿ ತೊಳಿತಾ ಇರ್ತೀನಿ. ಹಾಗಾಗಿ ಸ್ವಲ್ಪ ನೀಟಾಗಿದ್ದಾವೆ, ಜಾಸ್ತಿ ಗಲೀಜೆಲ್ಲ ಏನಿಲ್ಲ. ಅದರಲ್ಲೂ ನಾವು ಈ ಮನೆಗೆ ಬಂದ ಮೇಲೆ ಸ್ವಲ್ಪ ಇಲ್ಲಿ ಬಿಸಿಲು ಬೀಳೋದು ಕಡಿಮೆ, ಹಾಗಾಗಿ ಜಾಸ್ತಿ ಗಿಡಗಳೆಲ್ಲ ನಾನು ಇಟ್ಕೊಂಡಿಲ್ಲ. ನೋಡ್ಬೋದು, ಖಾಲಿ ಖಾಲಿ ಪಾಟ್ಗಳೇ ಹಂಗೆ ಇದ್ದಾವೆ. ನಾನು ಬೇರೆ ಮನೇಲಿದ್ದಾಗ ಇನ್ನೂ ಜಾಸ್ತಿ ಪಾಟ್ಗಳೆಲ್ಲ ಇತ್ತು, ನಾನು ಗಿಡ ಎಲ್ಲ ಹಾಕಿ ಮೇಂಟೈನ್ ಮಾಡ್ತಿದ್ದೆ. ಈಗ ಚಿಕ್ಕ ಮಗು ಇರೋದ್ರಿಂದ ನನಗೂ ಸ್ವಲ್ಪ ಮೇಂಟೈನ್ ಮಾಡೋದೆಲ್ಲ ಕಷ್ಟ, ಹಾಗಾಗಿ ನಾನು ಅದ್ರ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಮಾಡಿಬಿಟ್ಟು ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಹಾಗಾಗಿ ಇರೋ ಗಿಡಗಳಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಮೇಂಟೈನ್ ಮಾಡಿದ್ದೀನಿ ಅಷ್ಟೇ, ಜಾಸ್ತಿ ಏನೂ ಇಲ್ಲ. ಒಂದು ಮನಿ ಪ್ಲ್ಯಾಂಟು ಮತ್ತು ಒಂದು ಶೋ ಗಿಡ ಇದೆ, ಮತ್ತು ಒಂದು ಅಲೋವೆರಾ ಅಷ್ಟೇ ಮೇಂಟೈನ್ ಮಾಡ್ತಾಯಿದ್ದೀನಿ ಇರೋದನ್ನೇ. ಅವೆಲ್ಲ ಖಾಲಿ ಇದೆ. ಇನ್ನೂ ಒಂದು 3-4 ಪಾಟುಗಳನ್ನ ನಾನು ಬಿಸಾಕಿಬಿಟ್ಟೆ. ಸ್ವಲ್ಪ ಅದೆಲ್ಲ ತುಂಬ ಹಳೇದಾಗಿತ್ತು, ಅದನ್ನೆಲ್ಲ ಬಿಸಾಕಿಬಿಟ್ಟು ಬೇಕಾಗಿರೋದು ಮಾತ್ರ ಇಟ್ಕೊಂಡು ಮೇಂಟೈನ್ ಮಾಡ್ತಾಯಿದ್ದೀನಿ. ಹಾಗೆ ಈಗ ಹಬ್ಬ ಬರ್ತಿದೆ ಅಂತ ಹೇಳಿ ಒಂದು ಚಿಕ್ಕದಾಗಿ ಒಂದು ತುಳಸಿ ಗಿಡನೂ ಹಾಕಿದ್ದೀನಿ. ತುಂಬ ಚೆನ್ನಾಗಿತ್ತು ನಮ್ಮ ಮನೆ ಹತ್ರ ತುಳಸಿ ಗಿಡ. ಇಲ್ಲಿ ಬಿಸಿಲು ಕಡಿಮೆ ಬೀಳೋದ್ರಿಂದ ಯಾಕೋ ಹೋಗ್ಬಿಡ್ತು, ಹಾಗಾಗಿ ನಾನು ತುಳಸಿ ಗಿಡ ಇಡೋಕ್ಕೆ ಹೋಗಲಿಲ್ಲ. ಈಗ ಮತ್ತೆ ಹಬ್ಬ ಬರ್ತಿದೆಯಲ್ವಾ ಅದಕ್ಕೆ ಅಂತ ಹೇಳಿ ನೋಡೋಣ, ಈ ಸಲ ಬರುತ್ತೋ ಇಲ್ವೋ ಅಂತ ನೋಡೋಣ ಅಂತ ಹೇಳಿ ಒಂದು ತುಳಸಿ ಗಿಡನೂ ಹಾಕಿದ್ದೀನಿ. ನೋಡಬೇಕು ಅದು ಯಾವ ರೀತಿ ಬರುತ್ತೆ ಏನೋ ಅಂತ. ಈಗ ಆಲ್ಮೋಸ್ಟ್ ಗಿಡಗಳೆಲ್ಲ ನಾನು ನೀಟಾಗಿ ನೀರು ಹಾಕಿ ತೊಳೆದು ಬಿಟ್ಟು ಕ್ಲೀನ್ ಮಾಡಿಕೊಂಡೆ. ನನ್ನ ಮಗನಿಗೆ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಡು ಅಂತ ಕೊಟ್ಟರೆ ಅವನು ಫೋನ್ ಆ ಕಡೆ ಈ ಕಡೆ ತಿರುಗಿಸ್ಕೊಂಡು ಯಾವ ರೇಂಜಲ್ಲಿ ವೀಡಿಯೋ ಮಾಡಿದ್ದಾನೆ ಅಂತ ನೋಡ್ಬೋದು. ಇಷ್ಟೆಲ್ಲ ನಾನು ನೀರು ಹಾಕಿ ತೊಳೆಯೋಷ್ಟ್ರೊಳಗಡೆ ಲಶಿಕನೂ ಎದ್ಬಿಟ್ಲು. ಮತ್ತು ಹಾಗೆ ಸ್ವಲ್ಪ ನನ್ನ ಮಗನ ನೋಡ್ಕೊ, ಪಾಪನ ಆಟ ಆಡಿಸ್ಕೊ ಅಂತ ಹೇಳಿ ಅವನ ಕೈಯಲ್ಲಿ ಕೊಟ್ಬಿಟ್ಟು ನಾನು ಅದೆಲ್ಲ ನೀರು ಹಾಕಿ ತೊಳೆದು ಬಿಟ್ಟು ಮತ್ತು ಮಧ್ಯಾಹ್ನದ ಮೇಲೆ ನಾನು ಸ್ನಾನ ಎಲ್ಲ ಮಾಡಿಕೊಂಡು ಮತ್ತು ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ಇದೆಲ್ಲ ಮಧ್ಯಾಹ್ನದ ಮೇಲೆ ಎಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದೆ. ಹಾಗಾಗಿ ನಾನು ಹಬ್ಬದ ಹಿಂದಿನದಿನ ಈ ಬಾಗಿಲುಗಳೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ದೇವ್ರ ಮನೆ ಬಾಗಿಲು ಮತ್ತು ಫ್ರಂಟ್ ಡೋರ್ ಬಾಗಿಲು ಮಾತ್ರ ಬಿಟ್ಟಿದ್ದೆ, ಬಾಕಿ ಇನ್ನೆಲ್ಲನೂ ಒರೆಸ್ಕೊಂಡ್ಬಿಟ್ಟಿದ್ದೆ. ಇದನ್ನು ಮಾತ್ರ ಸ್ನಾನ ಮಾಡ್ಕೊಂಡು ಬಂದಮೇಲೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ಬಾಗಿಲು ಅಷ್ಟೇ ತುಂಬ ಡಸ್ಟ್ ಬರುತ್ತೆ, ಕೆಳಗಡೆ ಇರೋದ್ರಿಂದ ಸ್ವಲ್ಪ ಡಸ್ಟ್ ಬರೋದು ಜಾಸ್ತಿ. ಧೂಳು ದಿನ ಒರೆಸಿದ್ರೂ ಧೂಳು ತುಂಬೋಗ್ಬಿಡುತ್ತೆ. ಅದರಲ್ಲಿ ಸ್ವಲ್ಪ ವರ್ಕೆಲ್ಲ ಇದೆಯಲ್ಲ ಡೋರ್ ಮೇಲೆ, ಆ ಸಂದುಗಳಲ್ಲೆಲ್ಲ ತುಂಬ ಧೂಳು ಕೂತ್ಬಿಟ್ಟಿರುತ್ತೆ. ಅದನ್ನೆಲ್ಲ ನಾನು ಒಂದು ಬ್ರಷಲ್ಲಿ ಧೂಳೆಲ್ಲ ಒರೆಸ್ಕೊಂಡ್ಬಿಟ್ಟು ಮತ್ತು ವೆಟ್ ಕ್ಲಾತಲ್ಲಿ ಒರೆಸ್ಕೊಂಡೆ. ಅವಾಗವಾಗ ಕ್ಲೀನ್ ಮಾಡ್ಕೊಳ್ತಾಯಿದ್ರೆ ಅಷ್ಟೊಂದು ಧೂಳಿರಲ್ಲ. ನಾವು ಕೆಳಗಡೆ ಇರೋದ್ರಿಂದ ಒಂದು ಸ್ವಲ್ಪ ಗಾಳಿಯೆಲ್ಲ ಜಾಸ್ತಿ ಅಲ್ವ ಈಗ, ಹಂಗಾಗಿ ಬರೀ ಮಣ್ಣೆಲ್ಲ ಧೂಳೆಲ್ಲ ಬಂದು ಕೂತಿರುತ್ತೆ. ನಾನು ಆಲ್ಮೋಸ್ಟ್ ಡೋರ್ ಕ್ಲೋಸ್ ಮಾಡೇ ಇರ್ತೀನಿ, ಆದ್ರೂ ಎಷ್ಟು ಧೂಳು ಬಂದಿರುತ್ತೆ ಅಂದರೆ ಅಷ್ಟು ಧೂಳು ಬಂದಿರುತ್ತೆ. ಫ್ರಂಟ್ ಡೋರೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದ ನಂತರ ನಾನು ದೇವ್ರ ಮನೆ ಬಾಗಿಲೂ ಕ್ಲೀನ್ ಮಾಡಿಕೊಂಡೆ. ದೇವ್ರ ಮನೆ ಒಳಗಡೆ ಎಲ್ಲ ಏನೂ ಕ್ಲೀನ್ ಮಾಡಿಲ್ಲ. ಫಸ್ಟು ನಾನು ಫ್ರಂಟ್ ಡೋರ್ ಫಸ್ಟೆಲ್ಲ ಡೋರೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದ ನಂತರ ದೇವ್ರ ಮನೆ ಒಳಗಡೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ನಾನು ಒಂದು ನೀರೊಳಗಡೆ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಪಚ್ಚ ಕರ್ಪೂರ ಬರುತ್ತಲ್ಲ ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಶಾಂಪು, ಚಿಟಿಕೆ ಅಷ್ಟು ಶಾಂಪು ಹಾಕ್ಕೊಂಡು ಆ ಟೈಲ್ಸ್ ಮೇಲೆ ಕ್ಲೀನ್ ಮಾಡಿಕೊಂಡ್ರೆ, ಯಾಕಂದರೆ ಅಗರಬತ್ತಿ ಎಲ್ಲ ಹೋಗಿರುತ್ತೆ, ನಾವು ಧೂಪ ಎಲ್ಲ ಹಾಕಿರ್ತೀವಲ್ಲ ಅದೆಲ್ಲ ಟೈಲ್ಸ್ ಮೇಲೆ ಬ್ಲ್ಯಾಕ್ ಬ್ಲ್ಯಾಕಾಗಿ ಕೂತಿರುತ್ತೆ, ಅದೆಲ್ಲ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಅದನ್ನು ಹಾಕ್ಕೊಂಡು ನಾನು ಕ್ಲೀನ್ ಮಾಡಿಕೊಂಡೆ. ಅದು ವಿಡಿಯೋ ಏನು ನಾನು ಶೂಟ್ ಮಾಡ್ಕೊಂಡಿಲ್ಲ, ಹಾಗೆ ಹೇಳ್ತಾ ಇದ್ದೀನಿ. ಯಾರಿಗಾದ್ರೂ ಬೇಕಿದ್ರೆ ಆ ಥರ ಟಿಪ್ಸ್ನ ಫಾಲೋ ಮಾಡಿ. ಅದಾದ ನಂತರ ನಾನು ದೇವ್ರ ಮನೇಲಿರೋ ದೇವ್ರ ಐಟಮ್ಸ್ ಎಲ್ಲ ಎತ್ಕೊಂಬಂದು ಇಟ್ಟಿದ್ದೀನಿ ಕಿಚನಲ್ಲಿ. ಇಷ್ಟೆಲ್ಲ ನಾಳೆ ಬೇಕಾಗುತ್ತಲ್ವ ಪೂಜೆಗೆ, ಅದೆಲ್ಲ ವಾಶ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ಮತ್ತು ರಾತ್ರಿ ಊಟ ಎಲ್ಲ ಮಾಡಿ ತಿಂದಿದ ನಂತರ ದೇವ್ರ ಪಾತ್ರೆಗಳು ಅಷ್ಟೇ ಎಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿಬಿಟ್ಟು ಒಂದು ಒಣ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದಾದ ನಂತರ ಟೈಮ್ ಬಂದು ಅಷ್ಟೊತ್ತಿಗೆ 10 ಗಂಟೆ ಆಗಿತ್ತು. ಲಶಿಕಾ ಒಂದು ಸ್ವಲ್ಪ ಅಳೋಕ್ಕೆ ಶುರು ಮಾಡಿಬಿಟ್ಟಿದ್ಲು, ಇರಲೇ ಇಲ್ಲ ಅವತ್ತು, ಹುಷಾರಿದ್ದಿಲ್ಲ. ಹಾಗಾಗಿ ಅವಳು ಊಟ ಮಾಡೋದೇ ಬಿಟ್ಬಿಟ್ಟಿದ್ದಾಳೆ. ಆ ಥರ ಕಿರಿಕಿರಿ ಮಾಡೋದಿಲ್ಲ ಅಂಥದ್ದು ಅವಳಿಗೆ ಹುಷಾರ ತಪ್ಪಿದ್ದಾಗಿಂದಲೂ ಊಟ ತಿನ್ನೋದು ಬಿಟ್ಟಿದ್ದಾಳೆ. ಹಾಗಾಗಿ ಸ್ವಲ್ಪ ಕೈ ಬಿಡೋದಿಲ್ಲ, ಎತ್ಕೊಂಡೇ ಇರಬೇಕು, ಹಂಗೆ ಹಠ ಮಾಡ್ತಿದ್ಲು. ಒಂದು ಸ್ವಲ್ಪ ಅವಳಿಗೂ ಸಮಾಧಾನ ಮಾಡಿ ನಿದ್ದೆ ಮಾಡಿಸಿದಾದಮೇಲೆ 10:30ಗೆ ಮತ್ತೆ ನನ್ನ ಕೆಲಸನ ಶುರು ಮಾಡಿಕೊಂಡೆ. ಫೋಟೋಸ್ ಎಲ್ಲ ಒರೆಸ್ಕೊಂಡು ದೇವ್ರ ಮನೆಯೆಲ್ಲ ಒರೆಸ್ಬಿಟ್ಟಿದ್ದೆ ಮೊದಲೇ. ಹಂಗಾಗಿ ಇವಾಗ ಫೋಟೋಸ್ಗೆಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ ಎಲ್ಲನೂ. ಮತ್ತು ಬೆಳಗ್ಗೆನೇ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಈಗಲೇ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೆಲಸನೂ ರಾತ್ರಿಯೇ ಮುಗಿಸಿ ಮಲ್ಕೊಂಡಿದ್ದೀನಿ. ನೋಡ್ಬೋದು ಲಾಸ್ಟ್ ತನಕ ನೋಡಿ ವಿಡಿಯೋ ಎಷ್ಟೊತ್ತಿಗೆ ಮಲಗಿದ್ದೀನಿ ಅಂತ ಹೇಳಿ. ಅದರಲ್ಲೂ ಮನೆಯಲ್ಲಿ ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ ಸಪೋರ್ಟ್ಗೆ ಯಾರಾದರೂ ಇದ್ದರೆ ಒಂದು ಸ್ವಲ್ಪ ಗೊತ್ತಾಗಲ್ಲ, ಎಲ್ಲನೂ ಒಬ್ಬರೇ ಮಾಡ್ಕೊಳ್ಬೇಕು. ಅದರಲ್ಲೂ ಮಕ್ಕಳಿರೋ ಮನೆಯಲ್ಲಿ ಮಕ್ಕಳನ್ನೂ ನೋಡಿಕೊಂಡು ನಾವು ಎಲ್ಲ ಕೆಲಸ ನಾವೇ ಮಾಡೋದು ಒಂದು ಸ್ವಲ್ಪ ಕಷ್ಟ. ಏನು ಮಾಡೋಕ್ಕಾಗಲ್ಲ, ಹಬ್ಬಗಳ ದಿನ ಹಿಂಗಾಗುತ್ತೆ ಒಂದೊಂದು ಸಲ.
ಹೋದ ವರ್ಷ ಅಮ್ಮ ಇಲ್ಲೇ ಇದ್ದರು, ಅಂದರೆ ಲಶಿಕಾಗೆ 3 ಮಂತ್ಸ್ ಆಗಿತ್ತು. ಹೋದ ವರ್ಷವೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ವಿ ಇದೇ ಮನೆಯಲ್ಲಿ ಹಬ್ಬ. ನಾವು ಈ ಮನೆಗೆ ಬಂದು ಹೊಸ್ತ್ರಲ್ಲಿ ಹಬ್ಬ ಮಾಡಿದ್ದು ತುಂಬ ಚೆನ್ನಾಗಿ ಮಾಡಿದ್ವಿ. ಈ ವರ್ಷವೂ ಅಷ್ಟೇ ನನಗೆ ತುಂಬ ಸಿಂಪಲಾಗಿ ಮಾಡಬೇಕು, ಪೂಜೆ ಚೆನ್ನಾಗಿ ಆಗಬೇಕು ಅನ್ನೋದಿತ್ತು. ತುಂಬ ಅದ್ಧೂರಿಯಾಗಿ ಅದೆಲ್ಲ ಮಾಡೋದು ನನಗೆ ಇಷ್ಟ ಇದ್ದಿಲ್ಲ. ಹಾಗಾಗಿ ತುಂಬ ಸಿಂಪಲಾಗಿ ಎಲ್ಲ ತುಂಬ ಚೆನ್ನಾಗಾಯಿತು ಹಬ್ಬ ಮಾತ್ರ ತುಂಬ ಚೆನ್ನಾಗಾಯಿತು. ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ವಿ.
ಅಮ್ಮನವ್ರ ಅಲಂಕಾರನೂ ಅಷ್ಟೇ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಪರ್ಸ್ನಲಿ ನನಗೆ ಇಷ್ಟ ಆಯಿತು. ನನಗೆ ಯಾವ ರೀತಿ ಬೇಕಿತ್ತು, ನನಗೆ ಯಾವ ರೀತಿ ಇಷ್ಟ ಆಯಿತೋ ಅದೇ ರೀತಿ ಮಾಡಿಕೊಂಡೆ. ಇದೆಲ್ಲ ಮಾಡೋ ಅಷ್ಟರೊಳಗಡೆ ನಾನು 10:30 11 ಗಂಟೆ ಆಗಿತ್ತು. ಸೀರೆನೂ ಅಷ್ಟೇ ಉಡಿಸ್ಬಿಟ್ಟೆ. ನಾನು ಸೀರೆ ಯಾವ ರೀತಿ ಉಡಿಸ್ತೀನಿ ಏನಂತ ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿದ್ನಲ್ಲ, ಅದೇ ರೀತಿ ಉಡಿಸಿದ್ದೆ. ನಾನು ಬೇರೆ ಏನೂ ಚೇಂಜಸ್ ಮಾಡಿದ್ದಿಲ್ಲ. ಬೇರೆ ಥರ ಟ್ರೈ ಮಾಡೋಕ್ಕೆ ನಂಗೆ ಅಷ್ಟೆಲ್ಲ ಟೈಮ್ ಇದ್ದಿಲ್ಲ. ಆ ಟೆನ್ಷನಲ್ಲಿ ನನಗೆ ಯಾವ ರೀತಿ ಕಂಫರ್ಟಬಲಾಗಿ ಬರುತ್ತೋ, ಯಾವ ರೀತಿ ಇಷ್ಟ ಆಗುತ್ತೋ ಅದೇ ರೀತಿ ಉಡಿಸಿದ್ದೆ. ಅದೆಲ್ಲ ಉಡಿಸ್ಬಿಟ್ಟು ದೀಪಗಳೆಲ್ಲ ಜೋಡಿಸ್ಬಿಟ್ಟು ಗಂಧ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಜೋಡಿಸಿದ್ದೆ. ಅದಾದಮೇಲೆ ಬಾಗಿಲುಗಳಿಗೆ ಸ್ವಲ್ಪ ಹೂವು ಹೊಲಿಬೇಕಿತ್ತು, ಅದನ್ನು ಹೊಲಿದಿಟ್ಬಿಡೋಣ ಈಗಲೇ ಅಂತ ಹೇಳಿ ಫೈನಲಾಗಿ ಹೂವು ಹೊಲಿತಾ ಇದ್ದೀನಿ. ಕಟ್ಟಿರೋದೇ ತಂದುಬಿಡ್ತೀನಿ ಅಂತ ಹೇಳಿದ್ರು ನಮ್ಮ ಮನೆಯವರು. ಇನ್ನು ಅದು ಕಟ್ಟಿರೋ ಹೂವು ತುಂಬ ಕಾಸ್ಟ್ಲಿ ಇರುತ್ತೆ, ಹಬ್ಬದ ದಿನದಲ್ಲಿ ಮಾತಾಡೋ ಹಾಗೆ ಇಲ್ವಲ್ಲ, ಹಾಗಾಗಿ ನಾ ಇಲ್ಲ ಬೇಡ, 1 kg ಅಷ್ಟು ಚೆಂಡು ಹೂವು ತಗೊಂಬಂದ್ಬಿಡಿ, ನಾನೇ ಹೊಲ್ಕೊಳ್ತೀನಿ ಅಂತ ಹೇಳಿ ಅವ್ರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅಂದ್ಕೊಂಡೆ. ಅಷ್ಟರೊಳಗಡೆ ಹೋಗಿ ಅವ್ರು ಮಲಗಿಬಿಟ್ಟಿದ್ರು. ಹಂಗಾಗಿ ಹೂವು ಮಾತ್ರ ನಾನೇ ಮತ್ತೆ ಲಾಸ್ಟಲ್ಲಿ ಹೂವೆಲ್ಲ ಹೊಲ್ದ್ಬಿಟ್ಟು ಮಲ್ಕೊಳ್ಳೋಣ ಅಂತ ಹೇಳಿ ಹೊಲಿತಾ ಇದ್ದೀನಿ. ನೋಡ್ಬೋದು, ಈ ಥರ ಸೀರೆ ಎಲ್ಲ ಉಡಿಸ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಪ್ರಿಪ್ರೇಷನ್ಸ್ ಮಾಡಿಬಿಟ್ಟು ಮತ್ತು ಅಮ್ಮನವ್ರಿಗೆ ಕಟ್ಟೋಕ್ಕೆ ಅರ್ಶಿಣದ ಕೊಂಬಿನ ದಾರ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಬೆಳಗ್ಗೆ ಪೂಜೆಗೆ ರೆಡಿ ಮಾಡ್ಕೊಳ್ಳೋದಷ್ಟೇ. ಇನ್ನು ಬಾಕಿ ಎಲ್ಲ ಕೆಲಸಗಳನ್ನು ರೆಡಿ ಮಾಡಿಟ್ಕೊಂಡಿದ್ದೆ. ಅಕ್ಷತೆ ಕಾಳಾಗಿರ್ಬೋದು ಎಲ್ಲ ರೆಡಿ ಮಾಡಿಟ್ಬಿಟ್ಟಿದ್ದೆ. ನಾನು ನೋಡಿಲ್ಲ, ನಮ್ಮ ಮನೆಯವ್ರು ತೋರಣ ಹೊಲ್ದ್ಬಿಟ್ಟು ತೋರಣನ ಕಟ್ಬಿಟ್ಟಿದ್ರು. ಇನ್ನು ಕಟ್ಟಿರೋ ತೋರಣ ಬಿಚ್ಚೋದು ಬೇಡ ಅಂತ ಹೇಳಿ ಹೂವು ಮಾತ್ರ ಬೆಳಗ್ಗೆ ಹಾಕ್ಕೊಳ್ಳೋಣ ಅಂತೇಳಿ ಅದನ್ನು ಅಷ್ಟೇ ಹಾಗೆ ಬಿಟ್ಬಿಟ್ಟೆ. ನೋಡ್ತಿರ್ಬೋದು, 1:45 ಆಗಿತ್ತು ಅಷ್ಟೊತ್ತಿಗೆ ಟೈಮು. ಆಮೇಲೆ ಒಂದು ಸ್ವಲ್ಪ ಕಿಚನಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಳ್ಳೋಣ ಅಂತೇಳಿ ನಾನು ಬಂದರೆ ಇಲ್ಲಿ ನೋಡ್ತಿರ್ಬೋದು, ಇಬ್ಬರೂ ಮಂಚದ ಮೇಲೆ ಸೈಲೆಂಟಾಗಿ ಮಲಗಿಬಿಟ್ಟಿದ್ದಾರೆ. ನಮಗೆ ಜಾಗ ಇಲ್ದಂಗೆ ಸರಿ ಇನ್ನು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿ ಕೆಳಗಡೆ ನಾವು ಮಲಗಿದ್ವಿ ಹಾಸಿಗೆ ಹಾಕ್ಕೊಂಡು. ಇದಾಗಿತ್ತು ಇವತ್ತಿನ ಈ ವಿಡಿಯೋ ಪ್ರಿಪ್ರೇಷನ್ ಯಾವ ರೀತಿ ಇತ್ತು ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿ ತನಕ ಹೋಗಿ ಬರಲಾ, ಬಾಯ್ ಬಾಯ್.